ನೋಡಿ, ಮೆಂತ್ಯ ಪಾಲಕ್ ಪಲಾವ್ ಈರುಳ್ಳಿ ಬೆಳ್ಳುಳ್ಳಿ ಇಲ್ದಲೆ ಆಕರ್ಷಕವಾಗಿದೆ ಅಲ್ವಾ? ಪಾಲಕ್ ಇಟ್ಕೊಂಡಿದ್ದೀನಿ, ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೀನಿ. ಇದು ಮೆಂತ್ಯ ಪಾಲಕ್ದು ಪಲಾವ್ ಅಂತ ಮಾಡ್ತಾಯಿದ್ದೀನಿ ನಾನು, ಸ್ವಲ್ಪ ಬೇರೆ ಥರ. ಮತ್ತು ಬಟಾಣಿ ಇಟ್ಕೊಂಡಿದ್ದೀನಿ, ಇದು ಆಪ್ಷನಲ್ಲು. ಕ್ಯಾರೆಟು ಅಷ್ಟೇ ಆಪ್ಷನಲ್ಲು. ಇದಿಷ್ಟು ಮಸಾಲೆ, ಇದು ಮಸಾಲೆ ಎಲೆ, ಇದು ಆಲ್ ಸ್ಪೈಸ್ ಅಂತ ಒಂದು ಎಲೆ ಬರುತ್ತೆ ಅದರದ್ದಿದು. ಒಂಚೂರು ಏಲಕ್ಕಿ, ಒಂದು ಲವಂಗ, ಚಕ್ಕೆ, ಮೊಗ್ಗು, ಇದು ಕಲ್ಲು ಹೂವು ಅಂತ ಬರುತ್ತೆ ಅದು, ಮತ್ತು ಇದು ಜಾಪತ್ರೆ. ಇಷ್ಟನ್ನು ಡ್ರೈಯಾಗಿ ರೋಸ್ಟ್ ಮಾಡ್ಕೊಳ್ತೀನಿ ಈಗ. ಜೊತೆಗೆ ಹಸಿಮೆಣಸಿನ್ಕಾಯಿನೂ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಬಾಸ್ಮತಿ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ, ಅದಕ್ಕೆ ಬಟಾಣಿ ಹಾಕ್ಕೊಂಡ್ಬಿಡ್ತೀನಿ. ಕುಕ್ಕರಲ್ಲಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅನ್ನ ಮಾಡ್ಕೊಳ್ತೀನಿ. ಈಗ ಮಸಾಲೆಗಳನ್ನೆಲ್ಲ ಸ್ವಲ್ಪ ಡ್ರೈ ಆಗಿ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ಮೊದಲು ಪುಡಿ ಮಾಡ್ಕೊಂಬಿಡೋಣ. ಇದಕ್ಕೆ ತೆಂಗಿನ ತುರಿ ಸ್ವಲ್ಪ, ಮತ್ತು ಹುರಿದಿರೋ ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ನ ಒಂದು ಚಮಚ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒಂದು ಸುತ್ತು ಹುರ್ಕೊಂಬಿಟ್ಟು ಅಕ್ಕಿ ಜೊತೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪನೂ ಎಣ್ಣೆ ಬಾಕಿ ಉಳಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸೋಂಪು ಹಾಕ್ಕೊಳ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋ ಹಾಗಿದ್ರೆ ಇವಾಗ ಹಾಕ್ಕೊಂಡು ಹುರಿಬೋದು. ಅದು ಗೋಲ್ಡನ್ ಬ್ರೌನ್ ಆದಮೇಲೆ ಈ ಸೊಪ್ಪುಗಳನ್ನ ಹಾಕ್ಕೋಬೇಕಾಗತ್ತೆ. ನಾನು ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಚೆನ್ನಾಗಿ ಮಗ್ಗಿಸ್ಕೊಳ್ತೀನಿ, ಸ್ವಲ್ಪ ಮೆತ್ತಗಾಗೋ ಹಾಗೆ. ಅದು ಚೆನ್ನಾಗಿ ಮಗ್ಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ನಾವು ಮಿಕ್ಸಿಗೆ ರುಬ್ಬಕ್ಕೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡು ಇದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಇವಾಗ ಹುರ್ಕೊಳ್ಳೋಣ. ಮತ್ತು ಉಪ್ಪನ್ನು ಇದಕ್ಕೆ, ಮಿಕ್ಕಿದ ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಹಾಗೆ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಟೊಮೆಟೊ ಮೆತ್ತಗಾಗಲಿ, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಹುಳಿಯಾಗಿರೋ ಮಜ್ಜಿಗೆಗೆ ಹಸಿಮೆಣಸಿನ್ಕಾಯಿ ಕುಟ್ಟಿದ ಖಾರ, ಉಪ್ಪು, ಒಂಚೂರು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಹೆಚ್ಚಿರೋದು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ತೆಂಗಿನ ತುರಿ ಹಾಕ್ಕೋಬಹುದು. ಇಷ್ಟೇ ಇವತ್ತು ರೆಡ್ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ನಾನು ಕೊತ್ತಂಬರಿ ಹಾಕ್ತಾಯಿಲ್ಲ. ಒಂದು ಕಾಲು ಚಮಚ ಅಷ್ಟು ಉಪ್ಪನ್ನು ಇದಕ್ಕೆ ಕೂಡ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಬೇಕು.
ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಇನ್ನೇನು ಇಳಿಸ್ಬೇಕು, ಆಫ್ ಮಾಡಬೇಕು ಅನ್ನೋವಾಗ ಸ್ವಲ್ಪ ಮುಂಚೆ ಹಾಕ್ಕೊಂಡ್ರೆ ಸಾಕು, ಮೊದಲೇ ಹಾಕ್ಕೊಳ್ಳೋದೇನು ಬೇಡ. ಇದನ್ನೊಂದು ಸುತ್ತು ಹುರಿಯೋಣ ಈಗ. ನೋಡಿ, ಇಷ್ಟ ಆಗಿದೆ. ಇನ್ನೊಂದು ಸ್ವಲ್ಪ ನುಣ್ಣಗಾದರೆ ಸಾಕು. ನೀರು ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಹಾಗೆ ಬೇಕಾದರೂ ನುಣ್ಣಗೆ ಮಾಡಬಹುದು. ಇದಕ್ಕೆ ಈಗ ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಮತ್ತು ಇನ್ನು ಸ್ವಲ್ಪ ಎಣ್ಣೆ ಬಾಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಹಾಕ್ಕೊಂಬಿಟ್ಟು ಹುರಿಯೋಣ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾರ್ ತೊಳೆದ ನೀರು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹಸಿ ಹೋಗೋ ಹಾಗೆ ಹುರ್ಕೋಬೇಕು. ಬೇಯಿಸ್ಕೊಂಡಿರೋ ಅನ್ನ ರೆಡಿ ಇದೆ. ಈ ಥರ ಮುದ್ದೆ ಥರ ಮಾಡಿ ಪಲ್ಯ ಮಾಡಿ ಅನ್ನ ಬೆರೆಸ್ಕೊಳ್ಳೋವಾಗ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಒಳ್ಳೆಯದು. ಕಲಸೋವಾಗ ಬ್ರೇಕ್ ಆಗಲ್ಲ, ಅವೆಲ್ಲ ಪುಡಿ ಆಗಲ್ಲ, ಮುದ್ದೆ ಆಗಲ್ಲ. ಇದರಲ್ಲಿ ಇವಾಗ ತೇವ ಎಲ್ಲ ಹಿಂಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಈ ಟೈಮಲ್ಲಿ ಇದನ್ನು ಹಾಕ್ಕೊಂಡಿದ್ದೀನಿ. ಆದರೆ ಒಲೆ ಆರಿಸ್ಬೇಕು. ಒಂದೆರಡು ಸಲ ಮಾತ್ರ ಈ ಥರ ಮುದ್ದೆ ಇದಕ್ಕೆ ಬರೋ ಹಾಗೆ ಸ್ವಲ್ಪ ಬೆರೆಸಿ ಇಟ್ಬಿಡಬೇಕು. ಸ್ವಲ್ಪ ಹೊತ್ತು 5 ನಿಮಿಷ ಬಿಟ್ಟು ಬಿಡಬೇಕು. ಅನ್ನನೂ ತಣ್ಣಗಾಗಬೇಕು, ಮುದ್ದೆನೂ ತಣ್ಣಗಾಗಬೇಕು. ಆಮೇಲೆ ನಿಧಾನಕ್ಕೆ ಬೆರೆಸಿದ್ರೆ ಚೆನ್ನಾಗಿ ಬೆರೆಯುತ್ತೆ. ಎಣ್ಣೆ ಎಲ್ಲ ಅನ್ನದೊಳಗೆ ಇಳ್ಕೊಂಡಿರುತ್ತೆ. ಬಿಸಿ ಬಿಸಿನಲ್ಲೇ ಕಲಸೋಕ್ಕೆ, ಪೂರ್ತಿ ಕಲ್ಸೋಕ್ಕೆ ಹೋಗಬಾರ್ದು. ಇಷ್ಟು ಮಾತ್ರ ಮಾಡಿ ಇವಾಗ ಬಿಟ್ಕೊಂಡಿರ್ತೀನಿ. ಅರ್ಧ ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಮೆಂತ್ಯ ಸೊಪ್ಪಿಂದು ಒಗಚು ಕಾಣೋದಿಲ್ಲ, ಆವಾಗ ರುಚಿಯಾಗಿರುತ್ತೆ. ಇದು ಇವಾಗ ಸಿದ್ಧವಾಗಿದೆ ಮೊಸರು ಬಜ್ಜಿ ಜೊತೆ.